ಸ್ನೇಹಿತರೆ, ರಾಧಿಕಾ ಕುಮಾರಸ್ವಾಮಿ ಸಣ್ಣ ವಯಸ್ಸಿಗೆ ಸಿನಿಮಾ ರಂಗ ಪ್ರವೇಶ ಮಾಡಿ ಬಹುದೊಡ್ಡ ಮಟ್ಟದ ಸಕ್ಸಸ್ ಕಂಡಂತಹ ನಟಿ. ತಮ್ಮ ಹದಿನಾರನೇ ವಯಸ್ಸಿಗೆ ನಿನಗಾಗಿ ಎಂಬ ಸಿನಿಮಾದ ಮೂಲಕ ಬೆಳ್ಳಿತೆರೆಯನ್ನು ಪ್ರವೇಶ ಮಾಡಿದ ರಾಧಿಕಾ ಕುಮಾರಸ್ವಾಮಿ ಆನಂತರ ಸಾಲು ಸಾಲು ಹಿಟ್ ಸಿನಿಮಾಗಳನ್ನು ನೀಡಿ ಇಂದಿಗೂ ಕನ್ನಡ ಚಿತ್ರರಂಗದಲ್ಲಿ ಸಕ್ರಿಯರಾಗಿದ್ದಾರೆ. ಹೀಗೆ ರಾಧಿಕಾ ಕುಮಾರಸ್ವಾಮಿಯವರು ತಮ್ಮ ಸಿನಿಮಾಗಳಿಗಿಂತ ಹೆಚ್ಚಾಗಿ ವೈಯಕ್ತಿಕ ವಿಚಾರಗಳಿಗಾಗಿ ಹೆಚ್ಚು ಸದ್ದು ಮಾಡಿದ ನಟಿ ಎಂದರೆ ತಪ್ಪಾಗಲಾರದು. ಹೌದು, ಮೂಲವೊಂದರ ಪ್ರಕಾರ ನಟಿ ರಾಧಿಕಾ ಅವರು ಅವರ ಪತಿ ಎಚ್ ಡಿ ಕುಮಾರಸ್ವಾಮಿ ಅಲ್ಲ. ಹಾಗಾದರೆ ರಾಧಿಕಾ ಅವರ ಮೊದಲ ಗಂಡ ಯಾರು? ಯಾವ ವಯಸ್ಸಿನಲ್ಲಿ ಈ ನಟಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟರು? ಅವರಿಂದ ದೂರವಾದದ್ದು ಏಕೆ? ನಂತರ ಎಚ್ ಡಿ ಕುಮಾರಸ್ವಾಮಿಯವರನ್ನ ಮದುವೆಯಾದದ್ದು ಹೇಗೆ ಎಂಬ ಎಲ್ಲ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನಟಿ ರಾಧಿಕಾ ಕುಮಾರಸ್ವಾಮಿ ಅವರ ನಟನೆ ಇಷ್ಟ ಅನ್ನೋ ಹಾಗಿದ್ರೆ ತಪ್ಪದೆ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮನ್ನು ಬೆಂಬಲಿಸಿ. ಹೌದು ಸ್ನೇಹಿತರೆ, ನಿನಗಾಗಿ ಎಂಬ ಸಿನಿಮಾದ ಮೂಲಕ ತಮ್ಮ ಅದೃಷ್ಟ ಪರೀಕ್ಷೆ ಮಾಡಲು ಮುಂದಾದಂತಹ ರಾಧಿಕಾ ಅವರು ಶಿವರಾಜ್ ಕುಮಾರ್ ಅವರೊಂದಿಗೆ ಅಣ್ಣ ತಂಗಿ ಚಿತ್ರದ ಮೂಲಕ ಬಹುದೊಡ್ಡ ಸಕ್ಸಸ್ ಅನ್ನೇ ಕಾಣ್ತಾರೆ. ನಿನಗಾಗಿ, ನೀಲ ಮೇಘಶ್ಯಾಮ, ತವರಿಗೆ ಬಾತಂಗಿ, ರೋಮಿಯೋ ಜೂಲಿಯೆಟ್, ತಾಯಿ ಇಲ್ಲದ ತಬ್ಬಲಿ, ಮನೆ ಮಗಳು, ಹುಡುಗಿಗಾಗಿ, ರಿಷಿ, ಮಸಾಲಾ, ಆಟೋ ಶಂಕರ್, ಅಣ್ಣ ತಂಗಿಯಂತಹ ಸೂಪರ್ ಡೂಪರ್ ಹಿಟ್ ಸಿನಿಮಾಗಳನ್ನು ಕನ್ನಡ ಚಿತ್ರರಂಗಕ್ಕೆ ನೀಡಿ ಕನ್ನಡಕ್ಕೆ ಬಹು ಬೇಡಿಕೆಯ ನಟಿಯಾಗಿ ಹೊರಹೊಮ್ಮಿದವರು. ಇವರ ವೈಯಕ್ತಿಕ ವಿಚಾರಕ್ಕೆ ಬರುವುದಾದರೆ, ರಾಧಿಕಾ ಅವರು ತಮ್ಮ ಹದಿನಾಲ್ಕನೇ ವಯಸ್ಸಿಗೆ ದುರ್ಗಾ ಪರಮೇಶ್ವರಿ ದೇವಸ್ಥಾನವೊಂದರಲ್ಲಿ ಮನೆಯವರು ನೋಡಿದ ತುಳು ಮೂಲದ ರತನ್ ಕುಮಾರ್ ಎಂಬುವರನ್ನ ನವೆಂಬರ್ ಇಪ್ಪತ್ತಾರು ಎರಡು ಸಾವಿರ ಇಸವಿಯಲ್ಲಿ ಮದುವೆಯಾದ ಕೇವಲ ಒಂದೂವರೆ ವರ್ಷಕ್ಕೆ ರತನ್ ಅವರು ಆಘಾತದಿಂದಾಗಿ ಇಹಲೋಕ ತ್ಯಜಿಸಿದರು. ಏನೂ ಅರಿಯದ ವಯಸ್ಸಿನಲ್ಲಿ ಮದುವೆ ಮಾಡಿಕೊಂಡು ತಮ್ಮ ಅತ್ತೆ ಮನೆಯಲ್ಲಿ ಸಾಕಷ್ಟು ನೋವು, ಸಂಕಟ, ಹಿಂಸೆಯನ್ನು ಅನುಭವಿಸಿದಂತಹ ರಾಧಿಕಾ ಅವರು ತಮ್ಮ ಬದುಕನ್ನು ಬದಲಿಸಿಕೊಳ್ಳಬೇಕೆಂಬ ನಿರ್ಧಾರ ಮಾಡಿ ಬಣ್ಣದ ಬದುಕಿನ ಪಯಣವನ್ನು ಬೆಳೆಸ್ತಾರೆ. ಈ ಸಂದರ್ಭದಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರು ಸಹ ಚಿತ್ರರಂಗದಲ್ಲಿ ಸಕ್ರಿಯರಾಗಿದ್ದರಿಂದ ರಾಧಿಕಾ ಅವರ ಪರಿಚಯವಾಯಿತು. ಅದಾದ ಕೆಲವೇ ವರ್ಷಗಳಿಗೆ ಇಬ್ಬರಿಗೂ ಕೂಡ ಮದುವೆಯಾಯಿತು. ಇವರಿಬ್ಬರ ಮದುವೆ ವಿಷಯ ಎಲ್ಲೆಡೆ ಸಖತ್ ಸುದ್ದಿಯಾಗಿ ಹಲವು ಟೀಕೆಗಳಿಗೂ ಕೂಡ ಕಾರಣವಾಯಿತು. ಆದರೆ ಎರಡು ಸಾವಿರದ ಹತ್ತರ ತನಕ ಈ ವಿಷಯವನ್ನ ಕುಮಾರಸ್ವಾಮಿಯವರಾಗಲಿ ರಾಧಿಕಾ ಅವರಾಗಲಿ ಎಲ್ಲಿಯೂ ಕೂಡ ಬಹಿರಂಗಪಡಿಸಲಿಲ್ಲ. ತದನಂತರ ಸ್ವತಃ ರಾಧಿಕಾ ಅವರೇ ಮೀಡಿಯಾದ ಮುಂದೆ ಬಂದು ನಮ್ಮಿಬ್ಬರಿಗೂ ಮದುವೆಯಾಗಿದೆ, ನಮ್ಮಿಬ್ಬರಿಗೂ ಶ್ರಮಿಕಾ ಎಂಬ ಒಬ್ಬ ಮಗಳು ಕೂಡ ಇದ್ದಾಳೆ ಎಂದು ತಿಳಿಸಿದರು. ಈ ರೀತಿ ಕಷ್ಟ ಅನುಭವಿಸಿ ಬೆಳೆದು ಬಂದ ನಟಿ ರಾಧಿಕಾ ಕುಮಾರಸ್ವಾಮಿಯವರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. Thank you.